ನಮಸ್ತೆ, ನಾನಿವತ್ತು bendekai majjige huli ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನಿಲ್ಲಿ ಬೆಂಡೆಕಾಯಿನ ತಗೊಂಡಿದ್ದೀನಿ. ಬೆಂಡೆಕಾಯಿನ ಸ್ವಲ್ಪ ನೀವು ಈ ಥರ ದಪ್ಪಗೆನ ಕಟ್ ಮಾಡ್ಕೊಳ್ಳಿ, ತುಂಬ ಸಣ್ಣದಾಗಿ ಕೂಡ ಮಾಡ್ಕೋಬೇಡಿ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ ಸ್ವಲ್ಪ ಜಜ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಸಾಂಬಾರು ಬೌಲೇ ಒಂದು ಬೌಲು ಮೊಸರು ತೊಗೊಂಡಿದ್ದೀನಿ, ಅರಿಶಿನ ಪೌಡರ್, ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಉಪ್ಪು, ಎಣ್ಣೆ. ಮೊದಲಿಗೆ ನಾನು ಮಜ್ಜಿಗೆ ಮಾಡ್ಕೊಂಡ್ಬಿಡ್ತೀನಿ. ನೀವು ಬೀಟರ್ ಇದ್ರೆ ಬೀಟರಿಂದ ಮಾಡ್ಕೊಳ್ಳಿ, ಕಡ್ಗೋಲು ಇತ್ತಂದ್ರೆ ಕಡ್ಗೋಲಿಂದ ಮಾಡ್ಕೊಳ್ಳಿ. ಮಜ್ಜಿಗೆನ ನೀವು ಸ್ವಲ್ಪ ತಿಳಿಯಾಗಿನೇ ಮಾಡ್ಕೊಂಬಿಡಿ. ನೋಡಿ, ಮಜ್ಜಿಗೆ ರೆಡಿಯಾಗಿದೆ. ನಾವು ಇದನ್ನ ಮಜ್ಜಿಗೆನ ಸ್ವಲ್ಪ ತಿಳಿಯಾಗಿ ಮಾಡ್ಕೋಬೇಕಾಗತ್ತೆ, ಯಾಕಂದ್ರೆ ನಾವು ಹಿಟ್ಟು ಹಾಕಿ ಹಿಟ್ಟು ಹಚ್ಚಿ ಮಾಡ್ತೀವಿ ಆಗುತ್ತೆ, ಮಜ್ಜಿಗೆ ಮತ್ತೆ ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೆ ನೀವು ಮಜ್ಜಿಗೆನ ಸ್ವಲ್ಪ ತಿಳಿಯಾಗಿನೇ ಮಾಡ್ಕೊಂಡ್ಬಿಡಿ. ಈಗ ಇದು ರೆಡಿಯಾಗಿದೆ. ನಾನು ಹಿಟ್ಟು ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇದು ಕಡಲೆ ಹಿಟ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಸ್ಪೂನ್ದಷ್ಟು ತೊಗೊಂಡಿದ್ದೀನಿ. ತುಂಬಾ ಜಾಸ್ತಿ ಹಾಕೋಬೇಡಿ ಕಡಲೆ ಹಿಟ್ಟನ್ನ. ಸ್ವಲ್ಪ ಇದು ತಿ ಗಟ್ಟಿ ಬರಬೇಕು, ಥಿಕ್ನೆಸ್ಗೆ ಮಾತ್ರ ಹಾಕೋತೀವಿ. ಸ್ವಲ್ಪ ಇದರಲ್ಲಿ ಮಜ್ಜಿಗೆ ಹಾಕೋತೀನಿ, ಬೀಟ್ ಮಾಡ್ತೀನಿ. ಗಂಟು ಹಾಕದಾಗೆ ಮಿಕ್ಸ್ ಮಾಡ್ಕೊಳ್ಳಿ ಕಡಲೆ ಹಿಟ್ಟನ್ನು. ನೋಡಿ, ಈಗ ಇದು ರೆಡಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಹಾಕೊಳ್ಳಿ ಎಣ್ಣೆನ. ಈಗ ಬೆಂಡೆಕಾಯಿನ ಹಾಕೊಂಡ್ಬಿಡ್ತೀನಿ, ಫ್ರೈ ಮಾಡ್ಕೊಳ್ಳಿ. ಬೆಂಡೆಕಾಯಿನ ತುಂಬ ಬಿರ್ಸು ತಗೋಬೇಡಿ, ಎಳೆ ಇದ್ರೂ ಚೆನ್ನಾಗಿರುತ್ತೆ. ಈ ಥರ ದಪ್ಪಗೆನೆ ಕಟ್ ಮಾಡ್ಕೊಳ್ಳಿ. ಅಂದರೆ ಎಷ್ಟಂದ್ರೆ ಇದು ಗೆರೆ ಇರುತ್ತಲ್ಲ ಬೆರಳುದು, ಇಷ್ಟ ಅಳತೆ ಇದು ಕಟ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಮಜ್ಜಿಗೆಯಲ್ಲಿ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಮಜ್ಜಿಗೆಯಲ್ಲಿ ಇದು ಕುದ್ದಿರುತ್ತಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಲೋಳೆ ಲೋಳೆ ಬಂದಂಗೆ ಆಗ್ಬಿಡುತ್ತೆ ಬಾಯಲ್ಲಿ ನಿಮಗೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದಕ್ಕೆ. ಈಗ ಇದು ಫ್ರೈ ಆಗಿದೆಯಲ್ಲ, ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಈಗ ಜೀರಿಗೆ ಹಾಕೊಂಡ್ಬಿಡೋಣ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಪೇಸ್ಟ್ ಮಾಡಿ ಕೂಡ ಹಾಕೋಬಹುದು ಬೆಳ್ಳುಳ್ಳಿ ಜೊತೆ. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕೊಳ್ಳಿ, ರುಚಿ ಜಾಸ್ತಿ ಆಗುತ್ತೆ. ಬೆಳ್ಳುಳ್ಳಿನ ಹಸಿ ವಾಸನೆ ಹೋದ್ರೆ ಸಾಕು, ಕೆಂಪು ಫ್ರೈ ಮಾಡ್ಕೋಬೇಡಿ. ನೋಡಿ, ನಾನು ಇಷ್ಟು ಮಾತ್ರ ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಅರಿಶಿನ ಪೌಡರ್ ಹಾಕೋತೀನಿ. ನೋಡಿ, ಈಗ ಇದಕ್ಕೆ ಮಜ್ಜಿಗೆ ಹಾಕೊಂಡ್ಬಿಡೋಣ.
ಮಜ್ಜಿಗೆ ಹಾಕೊಂಡಿರ್ತೀವಲ್ಲ, ಇದ್ರ ಜೊತೆಗೆ ನೀವು ಮಿಕ್ಸ್ ಮಾಡಿ ಹಾಕೊಳ್ಳಿ ಕಡಲೆ ಹಿಟ್ಟನ್ನು, ಇಲ್ಲಾಂದ್ರೆ ಈ ರೀತಿ ಸಪ್ರೇಟ್ ಮಾಡಿ ಕೂಡ ಹಾಕೋ ಹಾಕೊಂಡ್ಬಿಡಿ, ನಡೆಯುತ್ತೆ. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಂಡ್ಬಿಡಿ. ಈಗಲೇ ನೀರು ಹಾಕೊಂಡ್ಬಿಡ್ತೀನಿ ನಾನು. ಇದು ಕುದ್ಮೇಲೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ನೀವು ಎಷ್ಟು ತಿಳಿ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈಗ ಎಷ್ಟು ಹಾಕೊಂಡಿದ್ದೀನಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡ್ಬಿಡಿ. ತಿರುಗಿಸ್ತಾ ಇರಬೇಕು, ಮೂರು ಕುದಿ ಬರಬೇಕು, ಅಲ್ಲಿ ತನಕ ತಿರುಗಿಸ್ತೀರಿ. ಮೊಸರು ಒಡೆಯುತ್ತೆ, ಕೈ ಬಿಡಬೇಡಿ. ನೋಡಿ ಗಟ್ಟಿ ಆಗ್ತಾ ಇದೆ. ಇದು ಸ್ವಲ್ಪ ಗಟ್ಟಿ ಅನ್ಸುತ್ತಲ್ಲ, ಅವಾಗ ನೀವು ಬೆಂಡೆಕಾಯಿನ ಸೇರಿಸ್ಕೊಂಡ್ಬಿಡಿ. ಇದಕ್ಕೆ ನಾನು ಸ್ವಲ್ಪ ಸೊಪ್ಪು ಹಾಕೋತೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಕುದಿಸ್ಕೊಂಬಿಡಿ, ಚೆನ್ನಾಗಿರುತ್ತೆ. ಆಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರು ನಡೆಯುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಮೂರು ಕುದಿ ಬರೋ ತನಕ ಕುದಿಸ್ಕೊಂಬಿಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಇದು ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ. ಇದು ಬಿಸಿ ನೋಡಿ, ಇದು ಕರೆಕ್ಟ್ ಈ ಥರ ನಿಮಗೆ ಸಾಂಬಾರ್ ಥರ ಬರಬೇಕು. ತುಂಬ ನೀರು ನೀರು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಇದು ಕರೆಕ್ಟ್ ಇದೆ ನೋಡಿ. ನೋಡಿ ಈಗ ಇದು ರೆಡಿಯಾಗಿದೆ. ನಾನು ಸ್ಟೋವ್ ಆನ್ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ, ಈಗ bendekai majjige huli ರೆಡಿಯಾಗಿದೆ. ಟ್ರೈ ಮಾಡಿ.